ಹಾಯ್ ಹಾಲ್ ಎಲ್ಲರಿಗೂ ನಮಸ್ಕಾರ. Welcome to my channel ನಿನ್ನ ಜೊತೆ ನನ್ನ ಕತೆ. ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಶಾರದಾ ಅವರು ಬದುಕಿರೋ ಅಂಥ ವಿಷಯ ಗೊತ್ತಾಗಿ ಶ್ರವಣ್ ತುಂಬಾ ಗಾಬರಿ ಆಗಿಬಿಟ್ಟು, ಮೊದಲು ನನ್ನ ಹೆಂಡ್ತಿನ ಶಾರದಾನ ನನ್ನ ಕೈಗೆ ಸಿಕ್ಕಿದ್ರೆ ಸಾಕು, ಅಪ್ಪ ದೇವರೇ ಬದುಕಿದ್ದಾಳೆ ಅಂತ ಅನ್ನೋ ವಿಷಯ ಗೊತ್ತಾಗಿದ ತಕ್ಷಣವೇ ನೋಡೋಣ ಅಂತ ಬಂದರೆ ಸಾಕು, ಶಾರದಾ ಕಾಣಿಸ್ದಂಗೆ ನಾಪತ್ತೆ ಆಗಿ ಹೋಗಿದ್ದಾಳಲ್ಲಪ್ಪ, ಎಂಥ ಹಣೆ ಬರನಪ್ಪ, ಎಂಥ ವಿಧಿಯಾಟನಪ್ಪ ನಂದು, ನನ್ನ ಹಣೆ ಬರನೇ ಸರಿ ಇಲ್ವಲ್ಲ, ಶಾರದಾ ಮುಖ ನೋಡುವಂಥ ಭಾಗ್ಯ ನನ್ನ ಹಣೆಯಲ್ಲಿ ಬರ್ದಿಲ್ವೇನಪ್ಪ, ಯಾಕಪ್ಪ ಇಂಥ ಪರೀಕ್ಷೆ ಮಾಡ್ತಾ ಇದೀಯಾ, ನಾನಂಥ ತಪ್ಪು ಏನು ಮಾಡಿದ್ದೀನಪ್ಪ ಅಂತ ಅಂದ್ಬಿಟ್ಟು ಶ್ರವಣ್ ಅವರು ತುಂಬಾ ಕಣ್ಣೀರು ಹಾಕ್ಕೊಂಡು ಮನೆ ಆತ್ ಅನಾಥಾಶ್ರಮದ ಆಚೆ ಕಡೆ ಬಂದುಬಿಟ್ಟು ಮನ್ ಬಂದುಬಿಡ್ತಾರೆ. ಮನೆಯವರೆಲ್ಲರೂ ಹುಡುಕ್ತಾ ಇದ್ದಾಗ ಶ್ರವಣ್ ಅವರು ತುಂಬಾ ಬೇಜಾರು ಮಾಡಿಕೊಂಡು ಇರ್ತಾರೆ. ಮೊದಲು ಈ ವಿಷಯ ಅಜಿತ್ ಸಾಹೇಬ್ರಿಗೆ ಹೇಳಬೇಕು, ಅವರಿಗೆ ಗೊತ್ತಾಯಿತು ಅಂದರೆ ಅವರು ಏನಾದರೂ ಹೆಲ್ಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಅಂತ ಭೂಮಿ ಓಡೋಡಿ ಅಜಿತ್ ಹತ್ರ ಬರ್ತಾಳೆ. ಸಾಹೇಬ್ರೆ, ಅದೇ ಶಾರದಮ್ಮ ಬದುಕಿದ್ದಾರೆ ಸಾಹೇಬ್ರೆ, ಈಗ ತಾನೇ ಅನಾಥಾಶ್ರಮದ ಹತ್ರ ಬಂದಿದ್ರು, ನಾನೇ ನನ್ನ ಕಣ್ಣಾರೆ ನೋಡಿದೆ ಅಂತ ಅಂತ ಹೇಳ್ತಾಳೆ. ಭೂಮಿ ಹೇಳಿದ ತಕ್ಷಣವೇ ಸತ್ಯ ಸತ್ಯಣ್ಣ ಏನು ಹೇಳ್ತಿದ್ದಾಳೆ ಇವಳು, ಇವಳು ಹೇಳೋದು ಒಂದು ಅರ್ಥ ಆಗ್ತಿಲ್ಲ ಸತ್ಯಣ್ಣ ಅಂತ ಈ ಕಡೆ ಅಜಿತ್ ಸತ್ಯಣ್ಣ ಹತ್ರ ಕೇಳ್ತಾ ಇದ್ದಾಗ ಭೂಮಿ ಹೇಳ್ತಿರುವಂಥದ್ದು ಎಲ್ಲ ವಿಷಯನೂ ನಿಜ ಕಣಪ್ಪ, ನಿಮ್ಮ ಅತ್ತೆ ನಿಮ್ಮ ಈಗ ಈಗ ತಾನೇ ಲಕ್ಷ್ಮಕ್ಕನ ಜೊತೆನೇ ಅನಾಥಾಶ್ರಮದ ಹತ್ರ ಬಂದಿದ್ರು ಕಣಪ್ಪ, ನಾವು ನೋಡಿಲ್ಲ, ಆದರೆ ಭೂಮಿ ಕಣ್ಣಾರೆ ನೋಡಿದ್ದಾಳೆ, ನಿಜವಾಗ್ಲೂ ಅದು ಅವರೇ ಕಣಪ್ಪ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳಿದ ತಕ್ಷಣವೇ ಅಜಿತ್ಗೆ ಶಾಕ್ ಆಗ್ತಾ ಇರುತ್ತೆ. ಭೂಮಿ ಏನು ಹೇಳ್ತಾ ಇದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಸಾಹೇಬ್ರೆ ಮತ್ತೆ ಅದೇ ನಾವು ಇದು ದೇವಸ್ಥಾನಕ್ಕೆ ಅಲ್ವಾ ಪೂಜೆ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ವಲ್ಲ ಸಾ ಸಾಹೇಬ್ರೆ, ಆಗ ಒಬ್ಬರು ಮುಸ್ಕು ಮುಚ್ಕೊಂಡು ಭಿಕ್ಷೆ ಥರ ಅಲ್ಲಿ ನಿಂತ್ಕೊಂಡಿದ್ರಲ್ಲ ಗೊತ್ತಾ ನಿಮಗೆ, ಅದು ಬೇರೆ ಯಾರೂ ಅಲ್ಲ ಸಾಹೇಬ್ರೆ, ಅದೇ ಶಾರದಮ್ಮ, ಅದೇ ಲಕ್ಷ್ಮಕ್ಕನ ಮನೆಗೆ ಕವಿತಮ್ಮ ಅಂತ ಹೇಳ್ಕೊಂಡು ಬಂದಿದ್ರಲ್ಲ ಸಾಹೇಬ್ರೆ, ಅವರೇ ಅವರೇ ಶಾರದಮ್ಮ. ಆದರೆ ಲಕ್ಷ್ಮಕ್ಕಂಗೆ ಗೊತ್ತಿಲ್ದಂಗೆ ಅವರನ್ನು ಸಾಕ್ತಾ ಇದ್ರು. ಆದರೆ ಇವತ್ತು ಅನಾಥಾಶ್ರಮದ ಹತ್ರ ಕರ್ಕೊಂಡು ಬಂದಿದ್ದಾಗ ಅವರು ಮುಸುಕು ತೆಗೆದ್ರಲ್ಲ, ಆಗಲೇ ನನಗೆ ಗೊತ್ತಾಗಿದ್ದು ಸಾಹೇಬ್ರೆ, ನಿಜವಾಗ್ಲೂ ಅದು ಶಾರದಮ್ಮ ಶಾರದಮ್ಮ ಅಂತ ಅಂದ್ಬಿಟ್ಟು ಭೂಮಿ ಹೇಳಿದ ತಕ್ಷಣವೇ ಈ ಕಡೆ ಅಜಿತ್ಗೆ ಶಾಕ್ ಆಗ್ತಾ ಇರುತ್ತೆ. ಆದರೆ ಈಗ ನಾವು ನೋಡೋಣ ಅಂತ ಬಂದಿದ್ದ ತಕ್ಷಣವೇ ಆ ಶಾರದಮ್ಮ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋದರು ಅಂತಲೂ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ಬಿಡ್ತಾಳೆ. ಆಗ ಅಜಿತ್ಗೆ ಎಲ್ಲೋ ಒಂದು ಕಡೆ ಮಿಸ್ ಅನುಮಾನ ಬರ್ತಾ ಇರುತ್ತೆ. ಮೊದಲೇ ಪೊಲೀಸ್ ಇನ್ಸ್ಪೆಕ್ಟರ್ ಈ ಅಶ್ವಿನಿ ಕುತಂತ್ರ ಏನಾದರೂ ದೇವಯಾನಿ ಕುತಂತ್ರ ನಡೆದಿರಬಹುದು, ಮೊದಲು ನಾನು ಮನೆಯವ್ರ ಹತ್ರ ಹೋಗಿ ಇದ್ರ ಬಗ್ಗೆ ವಿಚಾರಿಸ್ತೇನೆ, ಇಲ್ಲೇ ಹೆಚ್ಚು ಕಡಿಮೆ ಆಗಿರುತ್ತೆ, ಇಮಿಡಿಯೇಟ್ಲಿ ಶಾರದತ್ತೆನ ಎಲ್ಲಿ ಹೋಗಿದ್ದಾರೆ ಅಂತ ಕಂಡುಹಿಡಿಬೇಕು, ಪೊಲೀಸ್ನವ್ರಿಗೆಲ್ಲ ಸಜ್ಜು ಹಾಕೋದಕ್ಕೆ ಹೇಳಬೇಕು ಅಂತ ಅಜಿತ್ ಇಮಿಡಿಯೇಟ್ಲಿ ಇಲ್ಲಿ ಫೋನ್ಗಳನ್ನು ಮಾಡ್ತಾ ಇರ್ತಾರೆ. ಸದಾ ನಾನು ನೋಡಿ ಅನಾಥಾಶ್ರಮದಿಂದ ಬರ್ತಾ ಇರುವಂಥ ರಸ್ತೆಯಲ್ಲಿ ಇರುವಂಥ ಯಾವುದೇ ವೆಹಿಕಲ್ ಬಂದ್ರೂ ಅದನ್ನು ಬಿಡಬೇಡಿ.
ಇಮಿಡಿಯೇಟ್ಲಿ ಅದನ್ನು ಚೆಕ್ ಮಾಡಿ ಮಾ ಚೆಕ್ ಮಾಡಿ ಕಳಿಸಿ. ಯಾವುದಾದ್ರೂ ಅನುಮಾನಾಸ್ಪದ ವೆಹಿಕಲ್ ಬರ್ತಾ ಇದೆ ಅಂತ ಅಂದರೆ ಇಮಿಡಿಯೇಟ್ಲಿ ಅದನ್ನು ಆ್ಯಕ್ಷನ್ಗೆ ತಗೊಳ್ರಿ. ಅದರೊಳಗೆ ಯಾರಿದ್ದಾರೆ ಏನಿದ್ದಾರೆ ಅಂತ ಅಂದ್ಕೊಂಡು ಅದನ್ನೆಲ್ಲ ನೀವು ಚೆನ್ನಾಗಿ ನೋಡಬೇಕು ಅಂತ ಅಜಿತ್ ಇಲ್ಲಿ ಸದಾನ್ಗೆ ಹಾಗೆ ಪೊಲೀಸ್ನವ್ರಿಗೆ ಅಲ್ಲಿ ಎಲ್ಲರಿಗೂ ಹೇಳ್ತಾ ಇರ್ತಾನೆ. ಆಶ್ರಮದಿಂದ ಬರ್ತಾ ಇರುವಂಥ ರಸ್ತೆಗಳನ್ನೆಲ್ಲ ಬ್ಲಾಕ್ ಮಾಡಿಸ್ತಾನೆ. ಬ್ಲಾಕ್ ಮಾಡಿಸಿದ ತಕ್ಷಣವೇ ಈ ಕಡೆ ಅದೇ ಟೈಮ್ಗೆ ಆ ರೌಡಿಗಳೆಲ್ಲ ಶಾರದಾ ಅವರನ್ನು ಒಂದು ಕಾರ್ಡ್ ಬಂಗ್ಲೆಗೆ ತಗೊಂಡೋಗಿ ಹಾಕ್ಬಿಡ್ತಾರೆ. ಅಲ್ಲ, ನಮ್ಮ ಶಾರದತ್ತೆ ಈಗ ಈಗ ತಾನೇ ಅನ ಅನಾಥಾಶ್ರಮದ ಹತ್ರ ಬಂದು ಅಂತ ಭೂಮಿ ಹೇಳ್ತಾ ಇದ್ದಾಳೆ. ಅಷ್ಟು ಬೇಗ ಎಲ್ಲಿ ಹೋಗ್ಬಿಟ್ರು, ಎಲ್ಲಿ ಹೋಗೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅಜಿತ್ಗೆ ಅನುಮಾನ ಬರ್ತಾ ಇರುತ್ತೆ. ಅಕಸ್ಮಾತ್ ಏನಾದರೂ ಅಶ್ವಿನಿ ಅನಾಥಾಶ್ರಮದ ಹತ್ರ ಓಡಾಡ್ತಾ ಇದ್ಲು, ಆವಾಗಲೇನಾದರೂ ಶ್ರವಣ್ ಮಾವನ ಹತ್ರ ನಾಟಕ ಆಡ್ಕೊಂಡು ನಾನೇ ನಿಮ್ಮ ಮಗಳು ಅಂತ ಸುಳ್ಳು ಹೇಳೋದಕ್ಕೆ ಅಂತ ಬಂದಿದ್ಲು, ಅವಳೇನಾದರೂ ಕುತಂತ್ರ ಕೈವಾಡ ಏನಾದರೂ ನಡೀತಾ ಅಂತ ಅಂದ್ಬಿಟ್ಟು ಅಜಿತ್ಗೆ ಯೋಚನೆ ಬ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅಜಿತ್ ಒಂದು ಮೆಸೇಜ್ ಬರುತ್ತೆ ಮತ್ತೆ ಎ ಜನರೇಟರ್ ಕಡೆಯಿಂದ. ಇದೇನಿದು ಐ ಎ ಜನರೇಟ್ ಕಡೆಯಿಂದ ಮೆಸೇಜ್ ಮಾಡಿದ್ದಾರೆ, ನಮ್ಮ ಮನಸ್ವಿನಿ ಫೋಟೋ ಕೊಟ್ಟಿದ್ವಲ್ಲ ಅದ ಏನಾದರೂ ಮನಸ್ವಿನಿ ಫೋಟೋ ಬಂದಿರಬೇಕು ಅಂತ ಅಂದ್ಬಿಟ್ಟು ಅಜಿತ್ ಓಪನ್ ಮಾಡಿ ನೋಡಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತಾ ಇರುತ್ತೆ. ಏನಿದು ಹಿಂಗೆ ಈ ಫೋಟೋ ಬಂದಿದೆ ಅಲ್ಲ, ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಾ ಇಲ್ಲ, ಈ ಫೋಟೋ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಈ ಈ ಥರ ಫೋಟೋ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಅಜಿತ್ಗೆ ಶಾಕ್ ಆಗ್ತಾನೆ. ತುಂಬ ಬೇಜಾರು ಮಾಡಿಕೊಂಡು ನಿಂತಿರುವಾಗ ಭೂಮಿ ಅಲ್ಲಿಗೆ ಮತ್ತೆ ವಾಪಸ್ ಬರ್ತಾಳೆ. ನನಗೆ ನಂಬಿಕೆ ಇದೆ ಸಾಹೇಬ್ರೆ, ಆದಷ್ಟು ಬೇಗ ಶಾರದಮ್ಮ ಎಲ್ಲೇ ಇದ್ದರೂ ಸಿಕ್ಕೇ ಸಿಗ್ತಾರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಈ ಕ್ಷಣಕ್ಕೆ ನಾನು ಶಾರದತ್ತೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಭೂಮಿ ಅಂತ ಹೇ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಇನ್ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಸಾಹೇಬ್ರೆ ಅಂತ ಅಂತ ಭೂಮಿ ಕೇಳ್ತಾಳೆ. ಇದ್ದಾಗ ಮನಸ್ವಿನಿದು I A photo Jan generate ಮಾಡಿಸ್ಕೊ ಮಾಡಿಸೋದಕ್ಕೆ ಅಂತ ಕೊಟ್ಟಿದ್ವಲ್ಲ, ಆ ಫೋಟೋ ಬಂದಿದೆ ಅಂತ ಭೂಮಿಗೆ ಅಜಿತ್ ಹೇಳ್ ಹೇಳಿದ ತಕ್ಷಣವೇ ಭೂಮಿ ತುಂಬಾ ಖುಷಿ ಆಗ್ತಾಳೆ. ಹೌದಾ ಸಾಹೇಬ್ರೆ, ಹಾಗಾದರೆ ಮನಸ್ವಿನಿ ಅವ್ರದ್ದು ದೊಡ್ಡವರಾದ ಮೇಲೆ ಹೇಗಿರ್ತಾರೆ ಅಂತ ಅನ್ನೋ ಫೋಟೋ ಬಂದಿದೆಯಾ ಸಾಹೇಬ್ರೆ? ನಿಜವಾಗ್ಲೂ ಅವರು ಹೇಗಿರ್ತಾರೆ ಅಂತ ಅನ್ನೋದನ್ನು ನೋಡೋದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಸಾಹೇಬ್ರೆ. ಒಂದೇ ಒಂದು ಸಲ ಸಾಹೇಬ್ರೆ ಆ ಫೋಟೋನ ಕೊಟ್ಬಿಡಿ, ನಾನು ನನ್ನ ಕಣ್ಣಾರೆ ನೋಡಿ ತುಂಬಾ ಖುಷಿ ಪಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ ಸರಿ ಆಯಿತು ತಗೋ ಅಂತ ಅಂದ್ಬಿಟ್ಟು ಅಜಿತ್ ತುಂಬಾ ಬೇಜಾರು ಮಾಡಿಕೊಂಡು ಆ ಫೋನ್ನಲ್ಲಿರುವಂಥ ಫೋಟೋನ ಭೂಮಿಗೆ ತೋರಿಸ್ತಾನೆ. ಆಗ ಈ ಕಡೆ ಭೂಮಿ ಆ ಫೋಟೋನ ನೋಡಿ ಇಸ್ಕೊಂಡ್ಬಿಟ್ಟು ಏ ಜ ಎ ಜನ್ರೇಟ್ ಆಗಿರೋ ಅಂಥ ಮನಸ್ವಿನಿ ಫೋಟೋನ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ. ಆದರೆ ಈ ಫೋ ಮನಸ್ವಿನಿ ಫೋಟೋ ಬದಲಿಗೆ ಅಶ್ವಿನಿ ಫೋಟೋ ಅಲ್ಲಿ ಬಂದಿರುತ್ತೆ. ಅಶ್ವಿನಿ ಫೋಟೋನ ನೋಡಿಬಿಟ್ಟು ಭೂಮಿ ಶಾಕ್ ಆಗಿಬಿಡ್ತಾಳೆ. ಈಗ ಮೊದಲೇ ಈ ಅಶ್ವಿನಿ ಕುತಂತ್ರದ ನಾಟಕ ಆಡಿಕೊಂಡು ಜನ್ರೇಟ್ ಮಾಡಿಸೋದಕ್ಕೆ ಅಂತ ಅಜಿತ್ ಫೋಟೋ ಕೊಟ್ಟಿರ್ತಾಳಲ್ಲ, ಅದರ ಬದಲಿಗೆ ಈ ಅಶ್ವಿನಿ ಕುತಂತ್ರದಿಂದ ಬೇರೆ ಫೋಟೋದಲ್ಲಿ ಫೋಟೋನ ಅಲ್ಲಿ ಬದಲಾಯಿಸಿರ್ತಾಳೆ. ಹಾಗಾಗಿ ಅವಳ ಫೋಟೋ ಅಲ್ಲಿ ಅಚ್ಚು ಇದು ಬಂದಿರುತ್ತೆ. ಇದನ್ನೆಲ್ಲ ನೋಡಿಬಿಟ್ಟು ಭೂಮಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಸಾಹೇಬ್ರೆ, ಏನಿದು ಇವಳ ಫೋಟೋ ಬಂದಿದೆಯಲ್ಲ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅದೇ ಭೂಮಿ, ನನಗೂ ನಂಬೋದಕ್ಕೆ ಆಗ್ತಾ ಇಲ್ಲ, ನಿಜವಾಗ್ಲೂ ಇವಳ ಫೋಟೋ ಈ ರೀತಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದನ್ನೀಗ ಶ್ರವಣ್ ಮಾವನ ಹತ್ರ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಭೂಮಿ, ನಿಜವಾಗ್ಲೂ ಇವಳ ಫೋಟೋ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಕಣ್ ಭೂಮಿ. ಇಂಥ ಫ್ರಾಡ್ ಇವಳು, ಅಶ್ವಿನಿ ಫೋಟೋ ಮನಸ್ವಿನಿ ಫೋಟೋ ಆಗಿ ಬದಲಾಗಿದೆ ಅಂತ ಅಂದರೆ ನಿಜವಾಗ್ಲೂ ಇವಳನ್ನು ನಮ್ಮ ಮನಸ್ವಿನಿ ಅಂತ ಅಥವಾ ನನ್ನ ಮನಸ್ಫೂರ್ತಿಯಾಗಿ ನಂಬೋದಕ್ಕೆ ಆಗ್ತಾ ಇಲ್ಲ ಭೂಮಿ. ಎಲ್ಲೋ ಒಂದು ಕಡೆ ಇದು ಕುತಂತ್ರನೇ ಕೈವಾಡನೇ ನಡೆದಿದೆ ಅಂತ ಅಂದ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇದ್ದಾಗ ಈ ಕಡೆ ಭೂಮಿಗೆ ಎಲ್ಲೋ ಒಂದು ಕಡೆ ಸಾಹೇಬ್ರೆ ಇದೇನು ಸಾಹೇಬ್ರೆ ಹೀಗಾಗೋಯ್ತಲ್ಲ, ಈಗ ಶ್ರವಣ್ ಸಾಹೇಬ್ರಿಗೆ ನಾವು ಏನಂತ ಹೇಳೋದು ತೋರಿಸೋದು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ ಅದೇ ಟೈಮ್ಗೆ ಶ್ರವಣ್ ಬರ್ತಾನೆ. ಶ್ರವಣ್ ಬಂದ ತಕ್ಷಣವೇ ಏನು ಶಾರದಾ ಬಗ್ಗೆ ಏನಾದರೂ ಗೊತ್ತಾಯ್ತಾ, ಅಜಿತ್ ಪೊಲೀಸವ್ರಿಗೆಲ್ಲ ಫೋನ್ ಮಾಡಿದ್ದ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಅಜಿತ್ ಏನು ಮಾತಾಡ್ ನಿಂತ್ಕೊಂಡಿರೋದನ್ನು ನೋಡಿ, ಯಾಕೆ ಅಜಿತ್ ಮಾತಾಡ್ತಾ ಇಲ್ಲ, ಏನಾದರೂ ಫೋನ್ ಫೋನಲ್ಲಿ ಏನಂತ ಏನಾದರೂ ಹೇಳ್ತಾ ಇದ್ದಾರಾ ಅಂದ್ಬಿಟ್ಟು ಶ್ರವಣ್ ಕೇಳ್ತಾ ಇರ್ತಾನೆ. ಆಗ ಈ ಕಡೆ ಭೂಮಿ ಹಾಗೆ ಅಜಿತ್ ಇಬ್ಬರು ಆ ಶ್ರವಣ್ ಏನೇ ಪ್ರಶ್ನೆ ಮಾಡ್ತಾ ಇದ್ರು ಅವ್ರ ಮಾತಿಗೆ ಉತ್ತರನೇ ಕೊಡದೆ ಹಾಗೆ ಸ್ಟ್ರಕ್ ಆಗಿ ನಿಂತ್ಕೊಂಡು ಬಿಟ್ಟಿರ್ತಾರೆ. ಅದೇ ಟೈಮ್ಗೆ ಶ್ರವಣ್ ಬಂದು ಭೂಮಿ ಕೈಯಲ್ಲಿರುವಂಥ ಫೋನ್ನ ಎಮೋಷ್ನಲ್ ಆಗಿ ಇಸ್ಕೋತಾನೆ. ಅವ್ನು ನೋಡಿದ ತಕ್ಷಣನೇ ಈ ಕಡೆ ಶಾಕ್ ಆಗಿ ಹೋಗ್ತಾನೆ. ಹಾಗೆ ಸಿಡ್ಲು ಬಡ್ದಂಗೆ ಆಗ್ಬಿಡುತ್ತೆ. ಏನಿದು ಈ ರೀತಿ ಆಗೋಯ್ತಲ್ಲ, ಇದೇನಿದು, ನಾನು ಯಾರನ್ನ ಮಗಳು ಅಲ್ಲ ಅಂತ ಅಂದ್ಕೊಂಡು ಮನಸ್ಫೂರ್ತಿಯಾಗಿ ನಂಬಿದ್ನೋ ಅವಳೇ ನನ್ನ ಮಗಳು ಅಂತ ಮನಸ್ವಿನಿಯಾಗಿ ಬಂದಿದ್ದಾಳಲ್ಲಪ್ಪ, ಯಾವುದಕ್ಕೂ ನಂಬೋದು ಯಾವುದನ್ನು ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಶ್ರವಣ್ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದಾಗ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಅನಾಥಾಶ್ರಮದಲ್ಲಿ ಓಡಾಡ್ತಾ ಇದ್ದಂಥ ಅಶ್ವಿನಿ ಈಗ ಕುರಿಗಳ ಹಳ್ಳಕ್ಕೆ ಬಿದ್ದಾವೆ, ನಾವು ಮಾಡಿರುವಂಥ ಪ್ಲಾನ್ ಸಕ್ಸಸ್ ಆಗಿದೆ, ಏ ಫೋಟೋನ ನಾನೇ ಬದಲಾಯಿಸಿರೋದು ಅಂತ ಈ ಕುರಿಗಳಿಗೆಲ್ಲ ಗೊತ್ತಿಲ್ಲ, ಸ್ವಲ್ಪ ನಾನೇ ಈಗ ಬುದ್ಧಿ ಓಡಿಸ್ಬೇಕು, ಎಮೋಷ್ನಲ್ ಡ್ರಾಮಾ ಮಾಡಿಬಿಟ್ಟೆ ಅಂತ ಅಂದರೆ ಈ ಶ್ರವಣ್ ನಿಜವಾಗ್ಲೂ ನನ್ನ ಮಾತನ್ನೆಲ್ಲ ನಂಬೇ ಬಿಡ್ತಾನೆ. ಮೊದಲು ಈಗ ಈ ಶ್ರವಣ್ ಹತ್ರ ನಾನು ಎಮೋಷ್ನಲ್ ಆಗಿ ಮಾತಾಡಬೇಕು ಅಂತ ಅಂದ್ಬಿಟ್ಟು ಅಶ್ವಿನಿ ಅಲ್ಲಿಗೆ ಬರ್ತಾಳೆ. ಅಪ್ಪ, ಈಗಲಾದರೂ ನನ್ನನ್ನು ನಂಬ್ತೀರಪ್ಪ, ನಾನೇ ನಿಮ್ಮ ಮಗಳು ಮನಸ್ವಿನಿ ಅಂತ ನಂಬ್ತೀರಪ್ಪ ಅಂತ ಅಂದ್ಬಿಟ್ಟು ಅಶ್ವಿನಿ ಹೇಳ್ತಾ ಇದ್ದಾಗ ಈ ಕಡೆ ಈ ಮಾತನ್ನು ಕೇಳಿಸ್ಕೊಂಡ ಶ್ರವಣ್ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಆಗ ಈ ಶ್ರವಣ್ ಬೇಜಾರು ಮಾಡಿಕೊಂಡು ಅಲ್ಲಿಂದ ಇಮಿಡಿಯೇಟ್ಲಿ ಅಶ್ವಿನಿ ಮುಖನೂ ನೋಡ್ದಂಗೆ ಅಲ್ಲಿಂದ ಹೋಗ್ಬಿಡ್ತಾನೆ. ಅಪ್ಪ ಅಪ್ಪ ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಡ್ರಾಮಾ ಆಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಈ ಕಡೆ ಅಜಿತ್ ಅವಳ ಮುಖ ನೋಡೋದಕ್ಕೂ ಆಗಲ್ಲ. ಆ ಬೈಕ್ ತಗೊಂಡು ಅಲ್ಲಿಂದ ಅಜಿತ್ ಭೂಮಿ ಇಬ್ಬರು ಅಲ್ಲಿಂದ ಹೋಗ್ಬಿಡ್ತಾರೆ. ಹೇಗ್ರೋ ಹೋಗ್ರಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತ ಅಂದರೆ ನೀವು ಏ ಮನಸ್ವಿನಿ ಫೋಟೋನಾದರೂ ನಂಬ್ತೀರಾ? ಇನ್ನು ಯಾವತ್ತಾದರೂ ಒಂದು ದಿವಸ ನಾನೇ ನಿಮ್ಮ ಮನಸ್ವಿನಿ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮಂಥ ಮೂರ್ಖರನ್ನು ಆದಷ್ಟು ಬೇಗ ನಾನು ಫೂಲ್ ಮಾಡೇ ಮಾಡ್ತೀನಿ. ಆ ಮನೆಗೆ ಬಂದು ನಾನು ಮನಸ್ವಿನಿಯಾಗಿ ಸೇರ್ಕೋತೀನಿ ಸೇರ್ಕೋತೀನಿ ಮೊದಲು ಮೊದಲು ಆ ಶಾರದಾನ ವಿಚಾರಿಸ್ಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಶಾರದಾ ಹತ್ರ ಬರ್ತಾಳೆ. ರೋ ರೋಡಿಗಳೆಲ್ಲ ಸೇರಿಕೊಂಡು ಶಾರದಾನ ಒಂದು ಪಾಳು ಬಿದ್ದ ಬಂಗ್ಲೆಯಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಹಾಕಿರ್ತಾರೆ. ಆಗ ಈ ಕಡೆ ಅಶ್ವಿನಿ ಆ ಬಂಗ್ಲೆ ಹತ್ರ ಬಂದಿದ್ದ ತಕ್ಷಣವೇ, ಮೇಡಮ್ ನೋಡ್ರಿ, ನೀವು ಬೇಡ ಬೇಡ ಅಂತ ಅಂತಿದ್ರು, ಅವರನ್ನು ನಾವು ಕರ್ಕೊಂಡು ಬಂದಿದ್ದೀವಿ, ಅಲ್ಲಿದ್ದಾರೆ ನೋಡಿ ಅಂತ ಅಂದ್ಬಿಟ್ಟು ಬೇ ಹೇಳ್ತಾ ಇದ್ದಾಗ, ಅಯ್ಯೋ ಅಮ್ಮ ಅಮ್ಮ ನಮ್ಮ ಅಮ್ಮ ಕಣ್ರೋ ಇದು, ನಮ್ಮ ಅಮ್ಮನ ಯಾಕ್ರೋ ಹೀಗೆ ಕಟ್ಟಾಕಿ ಬಂದಿದ್ದೀರಾ, ಯಾರೋ ನೀವೆಲ್ಲ ಅಂದ್ಬಿಟ್ಟು ಅಶ್ವಿನಿ ನಾಟಕ ಆಡ್ತಾ ಇರ್ತಾಳೆ. ಆಗ ಅಮ್ಮ ಅಮ್ಮ ಅಂತ ಅಂದ್ಬಿಟ್ಟು ಅಶ್ವಿನಿ ಶಾರದಾ ಹತ್ರ ಹೋಗಿದ ತಕ್ಷಣವೇ ಶಾರದಾಗೆ ತುಂಬಾ ಭಯ ಪಡ್ತಾ ಇರ್ತಾಳೆ. ಆಗ ಭಯಪಟ್ಟು ಹಿಂದಕ್ಕೆ ಹಿಂದಕ್ಕೆ ಹೋಗಿ ಸುರಿಕೊಂಡು ಸುರಿಕೊಂಡು ಹೋಗ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ನಾನಮ್ಮ ನಿಮ್ಮ ಮಗಳು ಮನಸ್ವಿನಿ, ಜ್ಞಾಪನ ಬರ್ತಾ ಇಲ್ವೇನಮ್ಮ, ಚಿಕ್ಕ ವಯಸ್ಸಿನಲ್ಲಿ ಕಳೆದೋಗಿದ್ನಲ್ಲ ಅವಳೇ ನಮ್ಮ, ನಾನು ನೀವು ಎತ್ತಿರೋ ಅಂತ ಮಗಳು ಮನಸ್ವಿನಿ ಅಮ್ಮ ಅಂತ ಅಂದ್ಬಿಟ್ಟು ಅಶ್ವಿನಿ ಕಣ್ಣೀರು ಹಾಕ್ಕೊಂಡು ಶಾರದಾನ ಹೇಗಾದರೂ ಮಾಡಿ ನಂಬಿಸ್ಬೇಕು ಅಂತ ಎಮೋಷ್ನಲ್ ಡ್ರಾಮಾ ಆಡ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡ ಶಾರದಾಗೆ ಯಾವುದು ಜ್ಞಾಪನನೇ ಬರ್ತಾ ಇರಲ್ಲ. ಆಗ ಅಮ್ಮ ಒಂದೇ ಸಲ ಈ ಜ್ಞಾಪನಿಸ್ಕೊಳ್ಳಿ, ನಾವು ನಿಮ್ಮ ಅಪ್ಪ ಮೂವರು ಜನರು ನನ್ನ ಬರ್ತಡೇ ದಿವಸ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಕಾರ್ ಕಾಡಿನ ಮಧ್ಯೆ ಆ ಕಾರ್ ಕೆಟ್ಟೋಯ್ತಲ್ಲ, ಆಗ ಅಪ್ಪ ರಿಪೇರಿನ ಕರ್ಕೊಂಡು ಬರ್ತೀನಿ ಅಂತ ಅಲ್ಲಿಗೆ ಹೋದರು. ಆಗ ನಿಮಗೂ ಹಾಗೆ ನನಗೂ ಯಾರೋ ತೊಂದರೆ ಕೊಡಬೇಕು ಅಂತ ಬಂದರು, ನಿಮ್ಮನ್ನು ಯಾರೋ ಅಟ್ಟಿಸ್ಕೊಂಡು ಹೋಗ್ಬಿಟ್ರು. ಆಗ ನಾನು ನಾನೊಂದು ಕಡೆ ನೀವೊಂದು ಕಡೆ ಆದ್ರಿ, ಜ್ಞಾಪನ ಬರ್ತಿದೆಯೇನಮ್ಮ? ಆಗ ನನ್ನನ್ನು ಯಾರೋ ಒಬ್ಬರು ಕರ್ಕೊಂಡೋಗಿ ಸಾಕ್ಬಿಟ್ರು, ಸಾಕ್ತಾ ಇದ್ದರು ಅಮ್ಮ, ಭಾಗ್ಯಮ್ಮ ಅಂತ ಅನ್ನೋರು ಕಣಮ್ಮ, ಇಷ್ಟು ದಿವಸ ನಾನು ಅವರನ್ನು ಜೊತೆಗೆ ಇದ್ದಿದ್ದು, ಈಗ ನೀವೇ ನನಗೆ ಸಿಕ್ಬಿಟ್ರಿ ಅಮ್ಮ. ಲಕ್ಷ್ಮಕ್ಕ ಮನೆಯಲ್ಲಿ ನೀವು ಇದ್ದೀರಾ ಅಂತ ಗೊತ್ತಾಗಿ ನನಗೆ ತುಂಬಾ ಖುಷಿ ಆಯಿತು, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಅವತ್ತು ಬಂದಿದ್ದೆ. ಅವತ್ತು ನನ್ನ ಮಾತು ನಂಬಿ ಅಮ್ಮ ನನ್ನ ಅಂದ್ಬಿಟ್ಟು ಈ ಕಡೆ ಶಾರದಾಗೆ ಹೇಳ್ತಾ ಇದ್ದಾಗ ಶಾರದಾ ಹಿಂದೆ ಹಿಂದೆದ್ದೆಲ್ಲ ನೆನೆಸ್ಕೋತಾ ಇರ್ತಾಳೆ. ಆವತ್ತಿನ ದಿವಸ ಶ್ರವಣ್ ಅವರು ಹಾಗೆ ಶ್ರವಣ್ ಅವರ ಖುಷಿ ಖುಷಿಯಾಗಿ ಮನಸ್ವಿನಿ ಕರ್ಕೊಂಡು ಕಾಡಲ್ಲಿ ಹೋಗ್ತಾ ಇರುವಂತಹ ಆಗ ಈ ದೇವಯಾನಿ ಬಂದ್ಲು. ಶಾರದಾಗೆ ಶೂಟ್ ಮಾಡಿದಂಥದ್ದನ್ನೆಲ್ಲ ನೆನೆಸ್ಕೋತಾ ಇರ್ತಾಳೆ. ಆಗ ಈ ಕಡೆ ಮನಸ್ವಿನಿನ ಯಾರೋ ಕರ್ಕೊಂಡು ಹೋಗಿದ್ದಂಥ ಅದನ್ನೆಲ್ಲ ನೆನೆಸ್ಕೊಂಡು ಶಾರದಾಗೆ ಸ್ವಲ್ಪ ಸ್ವಲ್ಪನೇ ನೆನ್ಪು ಬರ್ತಾ ಇರುತ್ತೆ. ಆಗ ಶಾರದಾ ಸ್ವಲ್ಪ ನಗಾಡ್ತಾಳೆ. ಅದನ್ನು ನೋಡಿ ಪರವಾಗಿಲ್ಲ, ನೆನಪಾಗ್ತಾ ಇದೆ ಇವಳಿಗೆ, ಈಗ ನನ್ನನ್ನೇ ಮಗಳು ಅಂತ ನಂಬ್ಕೊಂಡು ಬಿಡ್ತಾಳೆ ಅಂತ ಅಂದ್ಬಿಟ್ಟು ಈ ಕಡೆ ಅಶ್ವಿನಿ ಇದನ್ನು ಇನ್ನೂ ಡ್ರಾಮಾ ಶುರು ಮಾಡ್ತಾ ಇರ್ತಾಳೆ. ಆಗ ಅಮ್ಮ ಈಗಲಾದರೂ ಜ್ಞಾಪನ ಬರ್ತೇನಮ್ಮ, ನಾನು.
ನಾನೇ ನಿಮ್ಮ ಮಗಳು ಮನಸ್ವಿನಿ. ಹೇಗೋ ನಮ್ಮ ಅಮ್ಮ ಊಟ ತಗೊಂಡು ಬರೋಗ್ರು, ಪಾಪ ಹೊಟ್ಟೆ ಹಸಿತಿದೆ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಈ ಕಡೆ ಆಯಿತು ಮೇಡಮ್ ತಗೊಂಡು ಬರ್ತೀವಿ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗಿ ಊಟನ ತಗೊಂಡು ಬರ್ತಾರೆ. ಆಗ ಈ ಕಡೆ ಅಮ್ಮ ಬಾರಮ್ಮ, ನೀನು ಯಾವಾಗಿಂದ ಊಟ ಮಾಡಿಲ್ವೋ ಏನೋ, ಊಟ ಮಾಡಿಸ್ತೀನಿ ಬಾರಮ್ಮ ಅಂತ ಅಂದ್ಬಿಟ್ಟು ಈ ಕಡೆ ಅಶ್ವಿನಿ ಶಾರದಾನ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದಿದ್ದ ತಕ್ಷಣವೇ ಅಶ್ವಿನಿ ಶಾರದಾನ ಬಾಚಿ ತಪ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿಬಿಟ್ಟು ಶಾರದಾಗೆ ಯಾವುದೋ ನಂಬೋಕು ಯಾವ ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಆದರೂ ಶಾರದಾನ ನಂಬಿಸೇ ಬಿಡ್ತಾಳೆ. ಈ ಕಡೆ ಊಟ ತರ್ತಾನೆ, ತಗೊಳ್ಳಿ ಮೇಡಮ್ ಊಟನ ಅಂತ ಅಂದ್ಬಿಟ್ಟು ಹೇಳಿದಾಗ ಅಶ್ವಿನಿ ತನ್ನ ಕೈಯಾರೆ ತಾನೇ ಶಾರದಾಗೆ ಊಟ ಮಾಡಿಸ್ತಾಳೆ.